ನಮ್ಮ ಒಕ್ಕಲಿಗರ ಸಮುದಾಯದ ನೌಕರ ಒಕ್ಕೂಟವನ್ನು ಬಹಳ ಚೆನ್ನಾಗಿ ನಾನು ವಿಶೇಷವಾಗಿ ಇವತ್ತು ನಮ್ಮ ಡಾಕ್ಟರ್ ಉದಯ ಅಣ್ಣ ಅವರಿಗೆ, ಉದಯ್ ಕುಮಾರ್ ಅಣ್ಣ ಅವರಿಗೆ ಮತ್ತು ಅವ್ರ ಇಡೀ ತಂಡದವರಿಗೆ ನಾನು ಅನಂತ ಅನಂತ ಧನ್ಯವಾದ ಹೇಳಬೇಕು ಅಂತ ನಾನು ಬಯಸ್ತೀನಿ. ಯಾಕಂದರೆ ನಿಜವಾಗ್ಲೂ ಈಗ ತಾನೇ ನಾವೆಲ್ಲರೂ ಸಹ ನಾವು ಕೇಳಿಸ್ಕೊಂಡಿದ್ದೀವಿ, ಸರ್ ಅವರು ಇರ್ಬೋದು, ಮತ್ತು ಅವರು ಸಹ ಈ ಥರ ಮಾತಾಡಿದ್ರು. ಮತ್ತು ವಿಶೇಷವಾಗಿ ಪುಟಾಣಿ ನಮ್ಮ ಸಾತ್ವಿಕ್ ಅವರು ಮಾತಾಡಿದ್ ನಿಜವಾಗ್ಲೂ ಬಹಳ ಸಂತೋಷ ಆಯಿತು ನೋಡಿ. ಯಾಕಂದರೆ ನಾವು ಅದು ಇವತ್ತು ನನಗೆ ನಾನು ಸಹ ಚಿಕ್ಕ ವಯಸ್ಸಲ್ಲೇ ನಾನು ಪ್ರತಿಭಟನೆ ಮಾಡಿಕೊಂಡು ಹೋರಾಟ ಮಾಡಿಕೊಂಡು ಏನು ಅನ್ಯಾಯ ಆದರೂ ಸಹ ನಾನು ಸುಮ್ಮನಿರ್ತಿರ್ಲಿಲ್ಲ, ಪ್ರೊಟೆಸ್ಟ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಬಹುಶಃ ನನ್ನ ತಂದೆ ತಾಯಿ ಅವ್ರು ಯಾವತ್ತೂ ಇಲ್ಲ ನೀನು ಹೆಣ್ಮಗಳು ಇದು ಮಾಡಬೇಡ ಅಂತ ಹೇಳಿಲ್ಲ, ಒಳ್ಳೆ ಕೆಲಸ ಮಾಡ್ತಿದ್ದಾಳೆ ಅದಕ್ಕೆ ಪ್ರೋತ್ಸಾಹಿಸಿದ್ರು. ಬಹುಶಃ ಅದೇ ಕಾರಣಕ್ಕೋಸ್ಕರ ನಾನು ಚಿಕ್ಕ ವಯಸ್ಸಲ್ಲೇ ಒಬ್ಬ ಶಾಸಕಿಯಾದೆ.
ಸರ್, ಇದು ದಶಮಾನೋತ್ಸವ ಸಂಭ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಫಸ್ಟ್ ಆಫ್ ಆಲ್ ನಾವು ಈ ಕಾರ್ಯಕ್ರಮ ರೂಪಿಸಿದ್ದೇ ನಮ್ಮ ಒಕ್ಕಲಿಗ ಸಮುದಾಯ ನೌಕರರ ಒಕ್ಕೂಟ 10 ವರ್ಷಗಳನ್ನು ಯಶಸ್ವಿಯಾಗಿ ಸಾಗಿಸೋದಕ್ಕೆ ಏನು ನಮಗೆ 10 ವರ್ಷಗಳಿಂದ ಜೊತೆಯಾಗಿದ್ರಲ್ಲ ಅವ್ರಿಗೆಲ್ಲ ಒಂದು ಕೃತಜ್ಞತೆ ಸಲ್ಲಿಸಬೇಕು ಅಂತ. ಏನಾಗಿದೆ ಅಂದರೆ ಹತ್ತಿದ ಮೆಟ್ಲಿನ ಒದೆಯೋರೇ ಜಾಸ್ತಿ. ಇವತ್ತು ಒಕ್ಕೂಟ ರಾಜ್ಯಾದ್ಯಂತ ಎಲ್ಲ ಕಡೆ ಪದಾಧಿಕಾರಿಗಳನ್ನು ಹೊಂದಿರ್ಬೋದು, ರಾಜ್ಯಾದ್ಯಂತ ಒಳ್ಳೆಯ ಹೆಸರನ್ನ ಪಡೆದಿರ್ಬೋದು. ಆದರೆ ಈ ಒಕ್ಕೂಟ ಸ್ಥಾಪನೆ ಆದಾಗ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ, ತುಂಬ ಜನ ಒಕ್ಕೂಟದ ಪರವಾಗಿ ನಿಂತಿದ್ದಾರೆ, ತುಂಬ ಜನ ಮಾರ್ಗದರ್ಶನ ನೀಡಿದ್ದಾರೆ. ಅಂಥವರೆಲ್ಲರನ್ನು ಈ ಒಕ್ಕೂಟದ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ಅವರಿಗೆಲ್ಲ ಒಂದು ಕೃತಜ್ಞತಾ ಸನ್ಮಾನವನ್ನು ಸಲ್ಲಿಸುವಂಥ ಒಂದು ಕೆಲಸ ಅಂತ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಎಲ್ಲ ತುಂಬ ಜನ ಕೇಳ್ತಿದ್ರು, ಯಾವ ಮಿನಿಸ್ಟ್ರು ಬರ್ತಾರಾ, MP ಗಳು ಬರ್ತಾರಾ, ಇನ್ಯಾರ್ಯಾರು ಬರ್ತಾರೆ ಅಂತ ಹೇಳಿ ತುಂಬ ಜನ ಕೇಳ್ತಿದ್ರು. ಇದು ಓನ್ಲಿ ನಾವು ಈ ಕಾರ್ಯಕ್ರಮನ ರೂಪಿಸಿದ್ದೇ ನಮ್ಮ ಒಕ್ಕೂಟಕ್ಕೆ ಯಾರು 10 ವರ್ಷಗಳ ಕಾಲ ಜೊತೆಯಾಗಿ ನಿಂತಿದ್ದಾರಲ್ಲ ಅವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸೋದಕ್ಕೋಸ್ಕರ.
ಅಭಿನಂದನೆಗಳ ಮಹಾಪುರ.
ಹಾಗೆ ಇರಿ, ಹಾಗೆ ಇರಿ. ಉದಯ್ ಉದಯ್. ಓಕೆ, ಡೌನ್ ಮಾಡಿ, ಡೌನ್ ಮಾಡಿ.
ನಮ್ಮ ಕಾರ್ಯಕ್ರಮ.
ಈ ಒಂದು ಕಾರ್ಯಕ್ರಮದ ಕೇಂದ್ರಬಿಂದು ಪೂರ್ವಕವಾದಂತಹ ಅಭಿನಂದನೆಗಳು, ಅಭಿನಂದನೆಗಳು, ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಹಾಗೂ ಅಭಿನಂದನಾ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮದ ಒಂದು ಕೇಂದ್ರ ಬಿಂದುಗಳಾಗಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾದಂತಹ, ಹಾಳಾದರೆ ಒಂದು ದಿನದ ನಷ್ಟ, ಬೆಳೆ ಹಾಳಾದರೆ ಒಂದು ವರ್ಷದ ನಷ್ಟ.
ಏಷ್ಯಾದಲ್ಲೇ ಮೊದಲ ಬಾರಿಗೆ ನಮ್ಮ ಸಮುದಾಯದ ಹೆಣ್ಮಗಳು ಇಂಥ ಒಂದು ಸಾಧನೆಗೆ ಸಾಕ್ಷಿಯಾಗಿದ್ದಾರೆ ಅಂದ್ರೆ ನಾವೆಲ್ಲರೂ ಹೆಮ್ಮೆ ಪಡೋ ವಿಷಯ.
ದೇಶ ಸೇವೆಗಾಗಿ ಒಂದು ಕೈ ಜೋಡಿಸೋಣ ಎಂಬಂತಹ ಮಾತನ್ನು ಹೇಳಿದಂತಹ ಭವ್ಯ ನರಸಿಂಹಮೂರ್ತಿಯವರು ನಿಜವಾಗಲೂ ನಮ್ಮೆಲ್ಲರಿಗೂ ಒಂದು ಮಾದರಿ. ಹಾಗಾಗಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋದು ನಮ್ಮೆಲ್ಲರ ಹೆಮ್ಮೆ. ನಮ್ಮ ಒಂದು ಗೌರವ ಸಮರ್ಪಣೆಯನ್ನ ಸ್ವೀಕರಿಸಿದ್ದಕ್ಕಾಗಿ ಮೇಡಮ್ ಅವರಿಗೆ ಧನ್ಯವಾದಗಳು. ಜೋರಾದ ಒಂದು ಚಪ್ಪಾಳೆಯೊಂದಿಗೆ. ಶ್ರೀಯುತರೆಲ್ಲ ನಮ್ಮ ಒಂದು ಗೌರವ ಸಮರ್ಪಣೆಯನ್ನ ಸ್ವೀಕರಿಸಿದ್ದಕ್ಕಾಗಿ ನಮ್ಮ ಈ ದಶಮಾನೋತ್ಸವ ಒಕ್ಕೂಟದ ಪರವಾಗಿ
ಹೀಗೆ ಇರಲಿ, ನಿಮ್ಮ ಒಳ್ಳೆ ಕೆಲಸದ ಜೊತೆ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ ಅಂತ ಈ ಮೂಲಕ ವಿನಂತಿಸ್ಕೊಳ್ತಾ ನಿಮ್ಗೆ.
ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲರೂ ಊಟದ ವ್ಯವಸ್ಥೆ ಇದೆ, ಊಟವನ್ನ ಮಾಡಿಕೊಂಡು ಕಾರ್ಯಕ್ರಮ, ಮುಖ್ಯವಾಗಿ ಮಕ್ಕಳು ಹಾಗೂ ಪೋಷಕರು ಎಲ್ಲರೂ
ಎಲ್ಲರೂ ಯಾರು ಪೇರೆಂಟ್ಸ್ ಗೌರವಯುತವಾಗಿ ಸನ್ಮಾನ.
ಆ ಒಂದು ಒಕ್ಕೂಟದ ವತಿಯಿಂದ ಪುಷ್ಪಾರ್ಚನೆಯನ್ನ ಸ್ವಾಮೀಜಿಗಳ ಪಾದಗಳಿಗೆ ಪುಷ್ಪಾರ್ಚನೆಯ ನಮನಗಳನ್ನ ಒಕ್ಕೂಟದ ಪರವಾಗಿ ಸಲ್ಲಿಸಿ ನಮ್ಮ.